ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಈಗ ತಾನೇ KEA ತನ್ನ ವೆಬ್ಸೈಟ್ನಲ್ಲಿ KSET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಒಂದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಫಲಿತಾಂಶವನ್ನು ಇದೀಗ ಪ್ರಕಟ ಮಾಡಿದ್ದು, ಇಲ್ಲಿ ನಾವು KEA ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ನೋಡ್ಬೋದಾಗಿ ನೋಡ್ಬೋದಾಗಿದೆ. ಇಲ್ಲಿ ನೋಡ್ತಾ ಇದೀವಿ ನಾವು ಎರಡು ಸಾವಿರದ ಒಂದು ಇಪ್ಪತ್ತೈದರ ಒಂದು ಹದಿನೈದು ನವೆಂಬರ್ ಹದಿನೈದರಂದು ಹೊರಡಿಸಿರುವಂತಹ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ KSET ತಾತ್ಕಾಲಿಕ ಫಲಿತಾಂಶದ ಲಿಂಕನ್ನು ಇಲ್ಲಿ ಕೊಡಲಾಗಿದೆ. ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಹಾಗೂ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಇಲ್ಲಿ ಮೆನ್ಷನ್ ಮಾಡಿದ್ರೆ ನಿಮ್ಮ ಒಂದು ರಿಸಲ್ಟ್ ಇಲ್ಲಿ ಶೋ ಆಗುತ್ತೆ. ಒಬ್ಬರ ನಮ್ಮ ಸ್ಟೂಡೆಂಟ್ನ ಒಬ್ಬ ನಂಬರನ್ನು ತೆಗೆದುಕೊಂಡ್ಬಿಟ್ಟು ಇಲ್ಲಿ ನಿಮಗೆ ರಿಸಲ್ಟನ್ನು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. Nine double six one date of birth, ಇಲ್ಲಿ ಡೇಟ್ ಆಫ್ ಬರ್ತ್ ಮೆನ್ಷನ್ ಮಾಡಬೇಕು. ನೈನ್ ಫಸ್ಟ್ ಫಸ್ಟ್ ಮಂತ್ ಹಾಕಬೇಕು, four nine and date of birth mention ಮಾಡಿ. ಇಲ್ಲಿ ನೀವು ಸಬ್ಮಿಟ್ ಕೊಟ್ಟರೆ ಇಲ್ಲಿ ನಿಮ್ಮ ಒಂದು ರಿಸಲ್ಟ್, ಕ್ಯಾಂಡಿಡೇಟ್ ರಿಸಲ್ಟ್ ಅಂತೇಳಿ ಇಲ್ಲಿ ಪಬ್ಲಿಷ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಬ್ಜೆಕ್ಟ್ ನೇಮು, ನಿಮ್ಮ ಕ್ಯಾಂಡಿಡೇಟ್ ನೇಮ್ ಬರುತ್ತೆ. ಇಲ್ಲಿ ಇಲ್ಲಿ ಪೇಪರ್ ಒನ್ ಸಂಬಂಧಪಟ್ಟಂತೆ, ಪೇಪರ್ ಟೂಗೆ ಸಂಬಂಧಪಟ್ಟಂತಹ ಒಂದು ಮಾರ್ಕ್ಸ್ ಲಿಸ್ಟ್ ಇಲ್ಲಿ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ನಿಮಗೆ ಯಾವ ಕ್ವಶನ್ಗೆ ಸರಿ ಇದೆ, ಯಾವ ಕ್ವಶನ್ಗೆ ಮಾರ್ಕ್ಸ್ ಬಂದಿಲ್ಲ, ಯಾವ ತಪ್ಪಾಗಿದೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ಜೊತೆಗೆ ನಿಮಗೆ ಪೇಪರ್ ಒನ್ ಪತ್ರಿಕೆಗೆ ಸಂಬಂಧಪಟ್ಟಂತೆ ಕೂಡ ನೀವು ಎಷ್ಟು ಅಂಕಗಳನ್ನು ಗಳಿಸಿದ್ದೀರಿ ಅಂತಕ್ಕಂಥ ಒಂದು ಮಾರ್ಕ್ಸ್ ಲಿಸ್ಟ್ ಕೂಡ ನಿಮ್ಮದು ಓಪನ್ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವೆಲ್ಲ ಯಾರೆಲ್ಲ KSET ಎಕ್ಸಾಮನ್ನು ಬರೆದಿದ್ದೀರೋ ನೀವೆಲ್ಲ ನೀವು ಈ ಒಂದು ಒಂದು ಮಾರ್ಕ್ಸ್ ಲಿಸ್ಟನ್ನು ಈಗ ಇದೀಗ ತಾನೇ KSET ವೆಬ್ಸೈಟಲ್ಲಿ, KEA ವೆಬ್ಸೈಟಲ್ಲಿ ಪ್ರಕಟ ಮಾಡಿದೆ. ಈ ಒಂದು ಲಿಂಕ್ ಮೂಲಕ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅದ್ರ ಮೂಲಕ ನೀವು ರಿಸಲ್ಟನ್ನು ವೀಕ್ಷಣೆ ಮಾಡ್ಬೋದಾಗಿ ಇದೆ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಹಾಗೆಯೇ ಎಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರಗಳು. ಇನ್ನೇನು ತುಂಬ KEA ತುಂಬ ಸ್ಪೀಡ್ ಇದೆ. ಏನು ಅನ್ನೋದಾದರೆ ಕೆಲವೇ ದಿನಗಳಲ್ಲಿ ರಿಸಲ್ಟನ್ನು ಬಿಡೋ ಸಾಧ್ಯತೆ ಕೂಡ ತುಂಬ ಇದೆ. ನನ್ನ ಪ್ರಕಾರ ಈ ಮಂತ್ ಎಂಡ್ ತಪ್ಪಿದರೆ ಡಿಸೆಂಬರ್ ಫಸ್ಟ್ ವೀಕ್ ಒಳಗಾಗಿ ನಿಮಗೆ ಕ್ಲಿಯರ್ ಆಗುತ್ತೆ ಇಲ್ಲ ಅಂತೇಳಿ ಗೊತ್ತಾಗುತ್ತೆ, ಫೈನಲ್ ರಿಸಲ್ಟನ್ನು ಬಿಡುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಎಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರಗಳು.